ನೋಡಿ, siddaramaiahನವರು ಐದು ವರ್ಷ ನಾನೇ ಸಿಎಂ ಅಂತ ಸುಮ್ಮನೆ ಹೇಳಿದ್ದಲ್ಲ, ಹೈಕಮಾಂಡ್ನ ಕ್ಲಿಯರ್ ಡೈರೆಕ್ಷನ್ ಮೇಲೆ ಹೇಳಿದ್ದಾರೆ. ನಿಮಗೆ ಗೊತ್ತಿರಲಿ, ಹೈಕಮಾಂಡ್ ಜೊತೆ ಮಾತುಕತೆ ಆಗಿದೆ. ನಿಮಗೆ ಗೊತ್ತಿರಲಿ, ಹೈಕಮಾಂಡ್ ಅಂದ್ರೆ ನಾನು ಸುರ್ಜೇವಾಲಾ ಅಲ್ಲ, ಕೆ ಸಿ ವೇಣುಗೋಪಾಲ್ ಜೊತೆ ಮಾತುಕತೆ ಆಗಿದೆ. ರಾಹುಲ್ ಗಾಂಧಿ ಜೊತೆಯೂ ಕೂಡ ಸೀಕ್ರೆಟ್ ಮಾತುಕತೆ ನಡೆದಿದೆ. ಯಾವಾಗ ನಡೀತು ನೋಡಿ, ಡೈರೆಕ್ಟಾಗಿ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅವರು, it's crystal clear. ಹಾಗಿದ್ದು ಮಾತುಕತೆ ಆಯಿತು siddaramaiahನವ್ರದ್ದು. ಡಿ ಕೆ ಶಿವಕುಮಾರ್ಗೆ ಅವರು ಅಪಾಯಿಂಟ್ಮೆಂಟ್ ಕೊಡಲಿಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತುಕತೆಯೂ ಆಗಲಿಲ್ಲ. ಆದರೆ siddaramaiahನವ್ರ ಜೊತೆ ಮಾತುಕತೆ ಆಯಿತು. ನೇರವಾಗಿ ಹೇಳಿದ್ರು, siddaramaiahನವರು ಸುಮ್ಮನೆ ಬಂದು ಮಾತಾಡಿದ್ದಲ್ಲ. ಏನು ಹೇಳಿದ್ರು, ಹೈಕಮಾಂಡ್ನ ಡೈರೆಕ್ಷನ್ ಏನಿತ್ತು siddaramaiahನವರಿಗೆ, ಯಾವ ಕಾರಣಕ್ಕಾಗಿ siddaramaiahನವರು for the first time open ಆಗಿ ನೋಡಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಒಡಂಬಡಿಕೆ ಆಗಿತ್ತಾ, ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಐದು ವರ್ಷ ನಾನೇ ಸಿ ಎಂ ಅಂತ ಹೇಳಿದ್ದಾರೆ. ಹೇಗೆ ಹೇಳಿದ್ರು? ಸಿ, ಅವತ್ತು ನಂದಿ ಬೆಟ್ಟದಲ್ಲಿ ರಿಪೋರ್ಟರ್ ಕೇಳಿದಾಗ ಉತ್ತರ ಕೊಟ್ಟಿದ್ದು, ಇವತ್ತು ಅವರು ಸುದ್ದಿಗೋಷ್ಠಿ ನಡೆಸಿಯೂ ಹೇಳಿದ್ರು. ಮತ್ತು ಹಲವು ಪ್ರಥಮಗಳು ಇವತ್ತಿನ ಹೇಳಿಕೆಯಲ್ಲಿ ಹಲವು ಪ್ರಥಮಗಳಿದೆ. ಅದು ಏನೇನು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಹೈಕಮಾಂಡ್ ಕೊಟ್ಟ ಡೈರೆಕ್ಷನ್ ಏನು ಅಂತ ಹೇಳ್ತೀನಿ. ಮುಂದೆ ಏನಾಗುತ್ತೆ ನೋಡಿ, ಸೆಪ್ಟೆಂಬರ್ ಕ್ರಾಂತಿ ಇಲ್ಲವೇ ಇಲ್ಲ. ಹಾಗಾದರೆ ಕ್ರಾಂತಿ ನಡೆಯೋದು ಯಾವಾಗ, ಯಾವ ರೀತಿಯ ಕ್ರಾಂತಿ, ಈ ನಡೆ ಮುಂದಿಟ್ಟಿದ್ಯಾಕೆ, ಹೈಕಮಾಂಡ್ ಕೊಟ್ಟಂತ ಗ್ರೀನ್ ಸಿಗ್ನಲ್ ಏನು, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ siddaramaiahನವರ ಈ ಸುದ್ದಿಗೋಷ್ಠಿ, ಹಾಗೆ ರಾಷ್ಟ್ರೀಯ ಸುದ್ದಿವಾಹಿನಿಗೆ ಕೊಟ್ಟಂತ ಇಂಟರ್ವ್ಯೂ, ಒಂದು ಚಿಟ್ ಚಾಟ್, ಇವೆಲ್ಲವೂ ಕೂಡ ಬಹಳ ಚರ್ಚೆಗೆ ಗ್ರಾಸ ಆಗಿದೆ. ಅದರಲ್ಲೂ ಕೂಡ ಡಿ ಕೆ ಕ್ಯಾಂಪ್ಗೆ ದೊಡ್ಡ ಶಾಕ್. ಅವ್ರು ನಿರೀಕ್ಷೆ ಮಾಡಿರಲಿಲ್ಲ ಹಿಂಗೆ ಏಕಾಏಕಿ ಡೆಲ್ಲಿಯಲ್ಲಿ ಕೂತ್ಕೊಂಡು siddaramaiahನವರು ಡೈರೆಕ್ಟಾಗಿ ಹೊಡಿಬೋದು ಅಂತ ಅವ್ರು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಹೊಡೆದ್ಬಿಟ್ರು. ನೋಡಿ, siddaramaiahನವರು ಯಾವಾಗಲೂ ಅಷ್ಟೇ, ಕಾರ್ಡ್ನ ಫಸ್ಟ್ ಅವ್ರು ಪ್ಲೇ ಮಾಡ್ತಾರೆ, ಉಳಿದವರೆಲ್ಲ ಅದಕ್ಕೆ ರಿಯಾಕ್ಟ್ ಮಾಡಬೇಕು. ದಾಳ ಅವ್ರು ಉರುಳಿಸ್ತಾರೆ, ಅದಕ್ಕೆ ಪ್ರತಿದಾಳವನ್ನು ಹಾಕಬೇಕು. ಈಗ siddaramaiahನವರು ದಾಳ ಉರುಳಿಸಿದ್ದಾರೆ, ಸುಮ್ಮನೆ ಉರುಳಿಸಿಲ್ಲ. ಹೈಕಮಾಂಡ್ ಜೊತೆ ಮಾತಾಡಿದ ನಂತರವೇ, ವೇಣುಗೋಪಾಲ್ ಜೊತೆ ಮಾತನಾಡಿದ ನಂತರವೇ, ಏನ್ ಮಾತಾಡಿದ್ರು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ರಾಹುಲ್ ಗಾಂಧಿ ಜೊತೆಯೂ ಮಾತಾಡಿದ ನಂತರವೇ ಈ ಹೇಳಿಕೆಯನ್ನು ಕೊಟ್ಟಿರೋದು. ಕಾರಣ ಇದೆ, ಸುಮ್ಮನೆ ಅಲ್ಲ. ಹೈಕಮಾಂಡ್ ಕೂಡ ಈ ರೀತಿ ಹೇಳಿಕೆ ಕೊಡಿಸುವ ಹಿಂದೆಯೂ ಕಾರಣ ಇದೆ. ಏನಂದ್ರೆ ನೋಡಿ, ಮೊದಲು siddaramaiahನವರು ವೇಣುಗೋಪಾಲ್ ಜೊತೆ ಮಾತನಾಡಿದ್ರು, ಓವರ್ ಫೋನ್ ಮಾತಾಡ್ಬಿಟ್ಟು ಹೇಳಿದ್ರು, ನೋಡಿ ಈ ರೀತಿ ದೊಡ್ಡ ಗೊಂದಲ ಮೂಡ್ತಾ ಇದೆ ಕರ್ನಾಟಕದಲ್ಲಿ, ನಾಯಕತ್ವದ ಪ್ರಶ್ನೆಯನ್ನ ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ, ಇದು ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ. ನೀವು ಬಿಹಾರ್ ಎಲೆಕ್ಷನ್ ಅಂತೀರಿ, ಬಿಹಾರ್ ಎಲೆಕ್ಷನ್ ಆದ್ರೂ ಇದು ಒಳ್ಳೆ ಮೆಸೇಜ್ ಕೊಡುತ್ತಾ? ಬಿಹಾರದಲ್ಲಿ ಇರದೇ ಮತ ಅಹಿಂದ ವರ್ಗಗಳ ಮತ, ಕಾಂಗ್ರೆಸ್ ನಂಬ್ಕೊಂಡಿರೋದು ಹಿಂದುಳಿದ ವರ್ಗ, ಮಹಾದಲಿತ್, ಅಲ್ಪಸಂಖ್ಯಾತ ವರ್ಗ. ಹೀಗಿರುವಾಗ ನೀವು ನನ್ನ ಇಳಿಸ್ತೀನಿ ಅನ್ನುವಂಥ ಚರ್ಚೆಯನ್ನ ದೇಶಾದ್ಯಂತ ಮಾಡ್ತಾ ಅಲ್ಲಿ ಎಲೆಕ್ಷನ್ಗೆ ಹೋದ್ರೆ ಏನು ಪ್ಲಸ್ ಆಗುತ್ತೆ? ಕಾಂಗ್ರೆಸ್ ಇರೋದೇ ಮೂರು ರಾಜ್ಯದಲ್ಲಿ, ಮೂರು ರಾಜ್ಯಗಳ ಪೈಕಿ ಹಿಂದುಳಿದ ವರ್ಗಕ್ಕೆ ಸೇರಿದ ಯಾರೊಬ್ಬರು ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು ನಾನೊಬ್ಬನೇ. ಈ ರೀತಿಯ ಚರ್ಚೆಯನ್ನು ಬೇಕಾಬಿಟ್ಟಿಯಾಗಿ ಶಾಸಕರ ಹತ್ರ ಎಲ್ಲ ಈ ರೀತಿ ಹೇಳಿಕೆ ಕೊಡಿಸ್ಕೊಂಡು ಈ ರೀತಿ ಮಾಡ್ತಾ ಹೋದ್ರು ನೀವು ಸುಮ್ಮನಿದ್ರೆ ಹೇಗಿದು, ಇದು ಸಾಧ್ಯ ಇಲ್ಲ ಅಂದಾಗ ಅವರು ಹೇಳಿದ್ದಾರೆ ವೇಣುಗೋಪಾಲ್, ಇಲ್ಲ ನೀವು ಕ್ಲಿಯರ್ ಮಾಡಿ ಅಂತೇಳಿ, ಇಲ್ಲ ರಾಹುಲ್ ಗಾಂಧಿ ಜೊತೆ ಮಾತನಾಡಬೇಕು ಅಂದಿದ್ದಾರೆ. ಆವಾಗ ಓವರ್ ಫೋನ್ ವೇಣುಗೋಪಾಲ್ ಅವರು ಮಾತಾಡ್ಸಿದ್ದಾರೆ. ಆಗ ರಾಹುಲ್ ಗಾಂಧಿ ಅವರು ಕೂಡ ಅದನ್ನು ಒಪ್ಪಿದ್ದಾರೆ, siddaramaiah ಹೇಳಿದಂಥ ಮಾತನ್ನು ಒಪ್ಪಿದ್ದಾರೆ. ಹೌದು, ಬಿಹಾರದ ಚುನಾವಣೆಯ ಮೇಲೆ ಇದು ಪರಿಣಾಮ ಬೀರುತ್ತೆ, ಹೀಗಾಗಿ ಈ ಸಂದರ್ಭದಲ್ಲಿ ನಾವು ಈ ಚರ್ಚೆಯನ್ನು ಮಾಡೋದು ಸೂಕ್ತ ಅಲ್ಲ, ಹೀಗಾಗಿ siddaramaiah ನೀವೇ ಹೇಳ್ಬಿಡಿ ಇದನ್ನು ಅಂತೇಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟ ನಂತರವೇ siddaramaiah ಹೇಳಿಕೆ ಕೊಟ್ಟಿದ್ದು. ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ದು ಅದೇ ಕಾರಣಕ್ಕಾಗಿ. ಸಿ siddaramaiah ಸುಮ್ಮನೆ ಅಲ್ಲ, ಅವರಿಗೆ ಚೆನ್ನಾಗಿ ಗೊತ್ತಿತ್ತು ಬಿಹಾರದ ಚುನಾವಣೆ ಇಟ್ಕೊಂಡು ಈಗ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಕೈ ಹಾಕಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿತ್ತು ಅವರಿಗೆ. ಮತ್ತು ನೋಡಿ ಅವರು ಯಾವ ರೀತಿ ಹೇಳ್ತಾ ಹೋದರು. ನಾ ಹೇಳಿದೆ ನಿಮಗೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಒಡಂಬಡಿಕೆ ಬಗ್ಗೆ ಫಸ್ಟ್ ಟೈಮ್ ಮಾತಾಡಿದ್ರು, ಆಗಿತ್ತಾ ಇಲ್ವಾ ಅದನ್ನು ಹೇಳಿದ್ರು. ಏನಂದ್ರು siddaramaiah? ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂತು, ದೆಹಲಿಯಲ್ಲಿ ಕುಳಿತು ಮುಖ್ಯಮಂತ್ರಿ ಆಯ್ಕೆ ಹಾಗೂ ಸಚಿವ ಸಂಪುಟದ ಆಯ್ಕೆ ನಡೆಯುವಾಗ ಹೈಕಮಾಂಡ್ ಯಾವುದೇ ರೀತಿಯಲ್ಲೂ ಕೂಡ ಎರಡೂವರೆ ವರ್ಷ siddaramaiah ಮುಖ್ಯಮಂತ್ರಿ, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅಂತ ಹೇಳೇ ಇಲ್ಲ. ಆ ಪ್ರಸ್ತಾಪವೇ ಆಗಿಲ್ಲ, ಆ ಚರ್ಚೆಯೇ ಆಗಿಲ್ಲ. ಹೈಕಮಾಂಡ್ ಹೇಳಿದ ಒಂದೇ ಮಾತು, ನಾವು ಕಾಲ ಕಾಲಕ್ಕೆ ಯಾವ ತೀರ್ಮಾನವನ್ನು ತೆಗೆದುಕೊಳ್ತೀವೋ ಅದನ್ನು ನೀವು ಒಪ್ಕೊಳ್ಬೇಕು, ಬದ್ಧರಾಗಿರ್ಬೇಕು ಅಂತ. ಅದು ಸಹಜ, ಹೈಕಮಾಂಡ್ ತೆಗೆದುಕೊಂಡ ತೀರ್ಮಾನಕ್ಕೆ ಬದ್ಧರಾಗಿರಲೇಬೇಕಲ್ಲ, ಅದರಲ್ಲಿ ವಿಶೇಷ ಏನಿದೆ? ಅದನ್ನೇ siddaramaiah ಹೇಳಿದ್ರು ಇವತ್ತು, ಯಾವುದೇ ಒಪ್ಪಂದ ಆಗಿಲ್ಲ, ಯಾವ ಒಡಂಬಡಿಕೆಯೂ ಆಗಿಲ್ಲ, ಡಿ ಕೆ ಒಡಂಬಡಿಕೆ ಇಲ್ಲ, ಸ್ಪಷ್ಟವಾಗಿ ಹೇಳಿದ್ರು. ಡಿ ಕೆ ಅವರಿಗೆ ಡೈರೆಕ್ಟ್ ಮೆಸೇಜ್ ಹೋಯ್ತು, ಅವರ ಬೆಂಬಲಿಗರಿಗೆ ಮೆಸೇಜ್ ಹೋಯ್ತು. ಯಾರು ಮತ್ತೆ ಹೇಳಿದ್ರು ಅವರು, ಎಲ್ಲೋ ಕೆಲವರು ಒಬ್ರೋ ಇಬ್ರು ಹೇಳ್ತಿದ್ದಾರೆ D K Shivakumar C M ಆಗ್ಬೇಕಂತ, ಒಬ್ರು ಇಬ್ರು ಮಾತು ಅದು ಹೈಕಮಾಂಡ್ ತೀರ್ಮಾನ ಆಗೋದಿಲ್ಲ. ಸೊ ಅದಕ್ಕೆಲ್ಲ ಬೆಲೆ ಕೊಡಬೇಕಾದ ಅಗತ್ಯ ಇಲ್ಲ. ಸೊ ಅವ್ರ ಕಡೆನೂ ಹೇಳ್ತಾರೆ, ನನ್ನ ಕಡೆ ನಾನೇ ಮುಂದುವರಿಬೇಕು ಅಂತಲೂ ಕೆಲವರು ಹೇಳ್ತಾರೆ. ಅದಕ್ಕೆಲ್ಲ ನೀವು ಒತ್ತು ಕೊಡಬೇಕಾದ ಅಗತ್ಯ ಇಲ್ಲ. I am the chief minister of Karnataka, ನಾನೇ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಹೇಳಿದ್ರು. ನೋಡಿ, ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ನ ಪಡೆದುಕೊಂಡೇ siddaramaiah ಮಾತಾಡಿದ್ದು. ಮತ್ತೆ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, siddaramaiah ಎಲ್ಲಿಯೂ ಕೂಡ ಯಾವ ಹಂತದಲ್ಲೂ ಕೂಡ ಹೈಕಮಾಂಡ್ನ ವಿರುದ್ಧ ನಡೆಯನ್ನು ಇಟ್ಟಿಲ್ಲ. ಪ್ರತಿ ಬಾರಿಯೂ ಕೂಡ ಹೈಕಮಾಂಡ್ನ ತೀರ್ಮಾನಕ್ಕೆ ಬದ್ಧ ಅಂತಲೇ ಕೊನೆಗೊಳಿಸ್ತಾರೆ. ಇದೆಲ್ಲವನ್ನ ಹೇಳಿದ ನಂತರವೂ ಹೈಕಮಾಂಡ್ನ ನಿರ್ಧಾರಕ್ಕೆ ಬದ್ಧ, ಹೈಕಮಾಂಡ್ ತೀರ್ಮಾನ ಮಾಡಿದ್ಯಾ, ಹೈಕಮಾಂಡ್ ಹೇಳಿದ್ಯಾ, ಸುರ್ಜೇವಾಲಾ ಸ್ವತಃ ಹೇಳಿದ್ದಾರೆ ನಾಯಕತ್ವದ ಚರ್ಚೆ ಇಲ್ಲ ಅಂತ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತ. ಅಂದ್ರೆ ಅವರೆಲ್ಲರನ್ನೂ ಒಟ್ಟು ಮಾಡ್ಕೊಂಡ್ಬಿಟ್ರು. ಈಗ ಏನು ಮಾಡ್ಲಿಕ್ಕೆ ಸಾಧ್ಯ? ಡಿ ಕೆ ಶಿವಕುಮಾರ್ ಹೈಕಮಾಂಡ್ ವಿರುದ್ಧ ನಡೆ ಇಟ್ಬಿಡ್ತಾರಾ? ಯಾಕಂದ್ರೆ siddaramaiah ಹೈಕಮಾಂಡ್ನ ಒಪ್ಪಿಗೆ ಪಡೆದುಕೊಂಡೇ ಹೇಳಿಕೆ ಕೊಟ್ಟಿರೋದ್ರಿಂದ ಡಿ ಕೆ ಶಿವಕುಮಾರ್ ಏಕಾಏಕಿ ವಿರುದ್ಧ ಹೇಳಿಕೆಯನ್ನು ಹ್ಯಾಕ್ ಕೊಡ್ಲಿಕ್ಕೆ ಸಾಧ್ಯ? ಹೈಕಮಾಂಡ್ ವಿರುದ್ಧ ಹೋಗ್ಬೇಕಾಗುತ್ತೆ. ಹಾಗಾದರೆ ಹೈಕಮಾಂಡ್ನ ವಿರುದ್ಧ ಹೋಗೋದು ಅಂದರೆ ಅಲ್ಲಿಗೆ ಅವರು ಪಾರ್ಟಿ ಬಿಡಕ್ಕೆ ರೆಡಿ ಆಗ್ಬೇಕಷ್ಟೇ. ಅದೇನಾಗುತ್ತೋ ಆಗಲಿ, ನಾನು ಬೇರೆ ದಾರಿ ನೋಡ್ಕೊತೀನಿ ಅಂತ ಹೋಗ್ಬೇಕಾಗತ್ತಷ್ಟೇ. ಆ ಹಂತಕ್ಕೆ ಈ ಈ ಸಂದರ್ಭದಲ್ಲಂತೂ ಡಿ ಕೆ ಶಿವಕುಮಾರ್ ಹೋಗ್ಲಿಕ್ಕಿಲ್ಲ. ಮತ್ತೆ ನೋಡಿ ಏನಾಗುತ್ತೆ, ಬಿಹಾರ್ ಚುನಾವಣೆ ಮುಗಿದ ಕೂಡಲೇ ಬಿಹಾರ ಚುನಾವಣೆ ಮುಗೀತಷ್ಟೇ, ಇನ್ನೂ ನಾಲ್ಕು ರಾಜ್ಯಗಳ ಚುನಾವಣೆ ಇದೆ. ತಮಿಳುನಾಡು ಎಲೆಕ್ಷನ್ ಇದೆ, ಕೇರಳ ಎಲೆಕ್ಷನ್ ಇದೆ, ಪಾಂಡಿಚೇರಿ ಎಲೆಕ್ಷನ್ ಇದೆ. ನಿಮಗೆ ನಾಲ್ಕು ರಾಜ್ಯಗಳ ಚುನಾವಣೆ ಇದೆ, ಒಟ್ಟು ಐದು ರಾಜ್ಯಗಳದ್ದು. ಮೊದಲು ಬಿಹಾರದಾಗುತ್ತೆ, ಬೆನ್ನಿಗೆ ಆಗುತ್ತೆ, ಹೊಸ ವರ್ಷದ ಆರಂಭದಲ್ಲೇ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ. ಅಲ್ಲಿ ಒಂದು ತಿಂಗಳು ಗ್ಯಾಪ್ ಉಳಿದಿರುತ್ತೆ. ಅವರು ಆ ನಾಲ್ಕು ರಾಜ್ಯಗಳ ಚುನಾವಣೆ ಕಡೆ ಗಮನ ಕೊಡ್ತಾರಾ ಅಥವಾ ನಾಯಕತ್ವ ಬದಲಾವಣೆ ಕೈ ಹಾಕ್ತಾರಾ? ಸೊ ಜನವರಿ ಫೆಬ್ರವರಿಯಲ್ಲಿ ಅದಾಯಿತು ಅಂದರೆ ಅಷ್ಟೊತ್ತಿಗೆ ಇವರು ಬಜೆಟ್ ಮಂಡನೆ ಮಾಡಿರ್ತಾರೆ. siddaramaiah ಅಲ್ಲಿಗೆ ಮತ್ತೊಂದು ಬಜೆಟ್ ಮಂಡನೆ ಮಾಡಿದ್ರು ಅಂದರೆ ಇನ್ನೊಂದು ವರ್ಷ ಗಟ್ಟಿ ಆದಾಗೆ ಲೆಕ್ಕ, ಬಜೆಟ್ ಪಾಸ್ ಮಾಡ್ಕೊಂಡ್ಮೇಲೆ. ಹೀಗಾಗಿ ಇದು ಹೋಗ್ತಾ ಇರೋ ದಿಕ್ಕು ನೋಡಿದ್ರು ಕೂಡ siddaramaiah ಅಷ್ಟು ಸುಲಭವಾಗಿ ಇಳಿಸ್ಲಿಕ್ಕೆ ಸಾಧ್ಯವೂ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. siddaramaiah crystal clear ಆಗಿ ಹೇಳಿರೋ ಹಿನ್ನೆಲೆಯೇ ಇದು. ರಾಜ್ಯಗಳ ಚುನಾವಣೆ ಗೆಲ್ಲೋದನ್ನ ಹೈಕಮಾಂಡ್ ನೋಡುತ್ತೋ ಅಥವಾ ನಾಯಕತ್ವ ಬದಲಾವಣೆ ಮಾಡೋದನ್ನ ನೋಡುತ್ತೋ, ಅದರಿಂದ ಏನಾದ್ರು ಒಳ್ಳೆ ಮೆಸೇಜ್ ಹೋಗುತ್ತಾ? ಇಲ್ಲ. ಹೀಗಿರುವಾಗ ಯಾಕೆ ಆ ಒಂದು ಡ್ಯಾಮೇಜ್ ಆಗುವಂತಹ ಪ್ರಕ್ರಿಯೆಗೆ ಯಾಕೆ ಕೈ ಹಾಕ್ತಾರೆ? ಯೋಚನೆ ಮಾಡಿ ನೀವು. ಯಾವುದೇ ಕಾರಣಕ್ಕೂ ಅದು ಕೈ ಹಾಕಲ್ಲ. ಈಗ ಅಲ್ಲಿಗೆ ಮುಂದಿನ ಬಜೆಟನ್ನು siddaramaiah ಮಂಡಿಸಿದ್ದೇ ಆದರೆ ಕ್ಲಿಯರ್, ಅಲ್ಲಿಗೆ ಒಂದು ವರ್ಷ ಅವ್ರಿಗೆ ಮ್ಯಾಂಡೇಟ್ ಸಿಕ್ಕಂಗಾಯ್ತು. ಮತ್ತೆ ಅದಾದಮೇಲೆ ನೆಕ್ಸ್ಟ್ ಇಯರು ಇಪ್ಪತ್ತೇಳು ಎಲೆಕ್ಷನ್ ಇಯರು, ಹಾಗಾದರೆ ಇಪ್ಪತ್ತೆಂಟು ಏಪ್ರಿಲ್ ಮೇ ಅಲ್ಲೇ ಎಲೆಕ್ಷನ್ ಇರೋದು. ಯಾ ಕಣ್ಣೆದುರುಗಡೆ ಎಲೆಕ್ಷನ್ ಇಟ್ಕೊಂಡು ಯಾರು ನಾಯಕತ್ವ ಬದಲಾವಣೆ ಮಾಡ್ತಾರೆ? ಅದಕ್ಕೆ ಹೇಳಿದ್ದು ಸತೀಶ್ ಜಾರಕಿಹೊಳಿ ಸುಮ್ಮನೆ ಹೇಳಿದ್ದಲ್ಲ, ಮ್ಯಾಚ್ ಕ್ಲೋಸ್ ಅಂತ ಹೇಳಿದ್ರು ಅವರು, ಮುಗೀತು ಕತೆ ಅಂತ. ಬರೀ ಮುಗೀತು ಕತೆ ಅಂದಿದ್ದು ಈ ನಾಯಕತ್ವ ಬದಲಾವಣೆ ಕತೆ ಅಷ್ಟೇ ಅಲ್ಲ, ಒಂದು ರೀತಿ ಡಿ ಕೆ ಶಿವಕುಮಾರ್ ಕಥೆಯೂ ಮುಗೀತು ಅಂದಂಗಿದೆ ಅವರು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ siddaramaiah ಇವತ್ತಿನ ಹೇಳಿಕೆ ನೋಡಿ, ಮತ್ತವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಯಾವುದೇ ಒಡಂಬಡಿಕೆ ಇಲ್ಲ ಅಂತ ಹೇಳಿರೋದಿದೆಯಲ್ಲ, ಅಲ್ಲಿಗೆ ಏನು ಮಾಧ್ಯಮದೆಲ್ಲ ಬಂದಿತ್ತಲ್ಲ ಹಾಗೂ ಅವರ ಬೆಂಬಲಿಗರೆಲ್ಲ ಹೇಳ್ತಿದ್ರಲ್ಲ, ಅದೆಲ್ಲವೂ ಕೂಡ ಸುಳ್ಳು ಅಂತೇಳಿ ಓಪನ್ ಆಗಿ ಹೇಳ್ದಂಗೆ ಆಯ್ತಲ್ಲ. ಯಾವ ಎರಡೂವರೆ ವರ್ಷದ ಒಡಂಬಡಿಕೆ ಇಲ್ಲ ಡಿ ಕೆ ಅಂತ ಹೇಳ್ದಂಗೆ ಆಯ್ತು. ಬಹುಶಃ siddaramaiah ಇವತ್ತಿನ ಹೇಳಿಕೆ, ಪ್ರೆಸ್ ಕಾನ್ಫರೆನ್ಸ್, ಅವರ ನಡೆ, ರಾಜಕೀಯ ನಡೆ, ಉರುಳಿಸಿರುವಂಥ ದಾಳ ಡೆಫಿನೆಟ್ಲಿ ರಾಜ್ಯ ರಾಜಕಾರಣದ ಮಟ್ಟಿಗೆ ಒಂದು ದೊಡ್ಡ ತಿರುವು. ಇಲ್ಲಿಗೆ ಕ್ರಿಸ್ಟಲ್ ಕ್ಲಿಯರ್ ಮಾಡಿಬಿಟ್ರು. ಇನ್ನು ಡಿ ಕೆ ಏನು ಮಾಡ್ತಾರೆ ಅನ್ನೋದಷ್ಟೇ ಪ್ರಶ್ನೆ. ಏನು ಮಾಡ್ತಾರೆ ಈಗ ಡಿ ಕೆ? ಏನು ಮಾಡ್ಲಿಕ್ಕೆ ಸಾಧ್ಯ? ಇನ್ನೇನು ಅವರು ಒಂದು ಗುಂಪಾಗಿ ಒಂದು ನಲವತ್ತೈದು ಶಾಸಕರನ್ನು ತಗೊಂಡು ಹೊರಗಡೆ ಹೋಗ್ಬೇಕಷ್ಟೇ. ಹೊರಗಡೆ ಹೋದ್ರೆ ಅವರಿಗೆ ಬಾಹ್ಯ ಬೆಂಬಲ ಕೊಡ್ಲಿಕ್ಕೆ ಏನು ಕಾದ್ಕೊಂಡು ನಿಂತಿದ್ದಾರಾ? ಅಲ್ಲಿ ಕುಮಾರಸ್ವಾಮಿ, ದೇವೇಗೌಡರು ಬಿಜೆಪಿ ಜೊತೆ ಇದ್ದಾರಲ್ಲ, ಸೊ ಹೀಗಾಗಿ ನೋಡಿ, ಇವತ್ತಿಂದ ಡಿ ಕೆ ಶಿವಕುಮಾರ್ ಅವರ ರಿಯಲ್ ಗೇಮ್ ಇವತ್ತಿಂದ ಆರಂಭ ಆಗ್ಬೇಕಪ್ಪ. ಅವ್ರು ಏನು ಮಾಡ್ತಾರೆ, ಏನಾದ್ರು ಮಾಡ್ಲಿಕ್ಕೆ ಸಾಧ್ಯವೋ ಇಲ್ವಾ, ಅವ್ರ ತಾಕತ್ತೇನು ತೋರಿಸ್ಬೇಕಾದಂಥ ಸಮಯ ಈಗ ಬಂತು. ಅವ್ರು ಮುಖ್ಯಮಂತ್ರಿ ಆಗೋದೇ ಹೌದು ಅನ್ನೋದಾದರೆ ಬಹುಶಃ ಈ ಇಷ್ಟು ದಿನ ಏನು ರೂಟ್ ಹೋಗ್ತಿದ್ರಲ್ಲ ಅದು ಇವತ್ತಿಗೆ ಕ್ಲೋಸ್ ಆಯಿತು. siddaramaiahನವರಂತೂ ಬಿಟ್ಕೊಡಲ್ಲ. ಮತ್ತು ನಾನು ನಿಮ್ಗೆ ಹೇಳ್ತೀನಿ, ಇತಿಹಾಸ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಭಾರತದ ಇತಿಹಾಸದಲ್ಲಿ ಯಾರೂ ಕೂಡ ಈ ರೀತಿ ಅಧಿಕಾರವನ್ನು ಬಿಟ್ಟುಕೊಟ್ಟಂಥ ಇನ್ನೊಂದು ಉದಾಹರಣೆ ಇಲ್ಲ. ನಿಮಗೆ ದೇಶದ ಉದಾಹರಣೆ ಕೊಡ್ತೀನಿ, ರಾಜ್ಯದ್ದು ಕೊಡ್ತೀನಿ. ಯಡಿಯೂರಪ್ಪನವರು ಕುಮಾರಸ್ವಾಮಿ ಟ್ವೆಂಟಿ ಟ್ವೆಂಟಿ ಅಂತಲೇ ಮಾಡಿದ್ರು. ಕುಮಾರಸ್ವಾಮಿ ಅವರು ಬಿಟ್ಕೊಟ್ರು ಅಧಿಕಾರನ? ಇಲ್ಲ. ಯಾಕೆ ಕೊಡ್ತಾರೆ? ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್, ಸಚಿನ್ ಪೈಲಟ್ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತೇಳಿ ಇದೇ ರೀತಿ ಚರ್ಚೆ ನಡೀತಾ ಇತ್ತು. ಬಿಟ್ಕೊಟ್ರ ಗೆಹ್ಲೋಟು? ಇಲ್ಲ. End of the chapter. ಆ ಕಡೆ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್, ಜ್ಯೋತಿರಾದಿತ್ಯ ಸಿಂಧ್ಯಾ ಇದೇ ರೀತಿ ನಡೀತಾ ಇತ್ತು. ಬಿಟ್ಕೊಟ್ರಾ? ಇಲ್ಲ. ಅಲ್ಲಿ ಛತ್ತೀಸ್ಗಢದಲ್ಲಿ ಅಲ್ಲೂ ಅಷ್ಟೇ ಇದೇ ರೀತಿ ನಡೀತಾ ಇತ್ತು, ದಿಯೋ ಮತ್ತು ಭೂಪೇಶ್ ಬಘೇಲ್ ನಡುವೆ. ಏನಾಯಿತು? ಬಿಟ್ಕೊಡ್ಲಿಲ್ಲ. ಮತ್ತೆ ನಿಮ್ಗೆ ಹೇಳ್ತೀನಿ, ಎಪ್ಪತ್ತೆಂಟರಿಂದ ಎಂಬತ್ತರ ನಡುವೆ ದೇಶದಲ್ಲಿ ಜನತಾ ಪಾರ್ಟಿ ಬಂತಲ್ಲ, ಆಗಲೂ ಕೂಡ ಇದೇ ಚರ್ಚೆ ನಡೀತು. ಕಡೆಗೆ ಸರ್ಕಾರವೇ ಬಿದ್ದೋಯ್ತು, ಬಿಟ್ಟರೆ ನಾಯಕತ್ವವನ್ನು ಬಿಟ್ಕೊಡ್ಲಿಲ್ಲ. ಹೀಗಾಗಿ ನಾಯಕತ್ವ ಬದಲಾವಣೆ ಅನ್ನೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಅದು ಕೂಡ siddaramaiahನಂತಹ ಮಾಸ್ ಲೀಡರ್ ಕುರ್ಚಿಯಲ್ಲಿ ಕುಳಿತಿರುವಾಗ ಏಕಾಏಕಿ ಕೆಳಗಿಳಿಸಲಿಕ್ಕೆ ಸಾಧ್ಯವೂ ಇಲ್ಲ. ಈಗ ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೆ, ಏನು ಮಾಡಬೇಕು, ಏನು ಮಾಡಬಹುದು, ಅಥವಾ ಏನು ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.